ಆಸ್ಟ್ರೇಲಿಯಾ ಸಾಮಾನ್ಯವಾಗಿ ಶಾಂತಿ ಪ್ರಿಯ ದೇಶವಾಗಿದ್ದು, ಕಡಿಮೆ, ಮಧ್ಯಮ, ಹೆಚ್ಚಿನ ಮತ್ತು ತೀವ್ರ ಎಂಬ ನಾಲ್ಕು ಅಪಾಯದ ಹಂತಗಳನ್ನು ಹೊಂದಿರುವ ವ್ಯವಸ್ಥೆಯಲ್ಲಿ ಅದು ತನ್ನ ಎಚ್ಚರಿಕೆಯ ಮಟ್ಟವನ್ನು ಉನ್ನತ ಮಟ್ಟಕ್ಕೆ ಏರಿಸಿ ಬಹಳ ಸಮಯವಾಗಿಲ್ಲ. ಹೆಚ್ಚಿನ ಎಂದರೆ ಭಯೋತ್ಪಾದಕ ದಾಳಿ ಸಂಭವಿಸುವ ಸಾಧ್ಯತೆ ಹೆಚ್ಚು, ಏಕೆಂದರೆ ದೇಶಾದ್ಯಂತ ಅಂತಹ ದಾಳಿಗಳನ್ನು ನಡೆಸುವ ಸಾಮರ್ಥ್ಯವಿರುವ ಜನರು ಇದ್ದಾರೆ. ಆದಾಗ್ಯೂ, ಭವಿಷ್ಯದಲ್ಲಿ ಇದು ತುಂಬಾ ಹತ್ತಿರದಲ್ಲಿದೆ ಎಂದು ಸೂಚಿಸುವ ಯಾವುದೇ ನಿರ್ದಿಷ್ಟ ಗುಪ್ತಚರ ಮಾಹಿತಿ ಇಲ್ಲ. ಹೊಸ ಮಟ್ಟದ ಎಚ್ಚರಿಕೆಯು ಆಸ್ಟ್ರೇಲಿಯನ್ನರ ದೈನಂದಿನ ಜೀವನದ ಮೇಲೆ ಪರಿಣಾಮ ಬೀರುವುದಿಲ್ಲ, ಆದರೆ ವಿಮಾನ ನಿಲ್ದಾಣಗಳಲ್ಲಿನ ಪ್ರಮುಖ ಚೆಕ್ಪೋಸ್ಟ್ಗಳಲ್ಲಿ ಹೆಚ್ಚಿದ ಪೊಲೀಸ್ ಪಡೆ, ಬಂದರುಗಳು, ಮಿಲಿಟರಿ ನೆಲೆಗಳು, ಸರ್ಕಾರಿ ಕಟ್ಟಡಗಳಲ್ಲಿ ಹೆಚ್ಚಿನ ಸಿಬ್ಬಂದಿ ಮತ್ತು ದೊಡ್ಡ ಸಾರ್ವಜನಿಕ ಸಭೆಗಳು ಮತ್ತು ವಿಶೇಷ ಕಾರ್ಯಕ್ರಮಗಳಲ್ಲಿ ಹೆಚ್ಚಿನ ಭದ್ರತೆಯಿಂದ ಅನುಭವಿಸಲ್ಪಡುತ್ತದೆ. ಮಧ್ಯಪ್ರಾಚ್ಯದಲ್ಲಿ ಜಿಹಾದಿ ಚಟುವಟಿಕೆ ಮತ್ತು ಉಗ್ರವಾದದ ಹೆಚ್ಚಿದ ಮಟ್ಟದಿಂದಾಗಿ ಬೆದರಿಕೆಯ ಮಟ್ಟ ಹೆಚ್ಚಾಗಿದೆ. ವರದಿಗಳ ಪ್ರಕಾರ ಕೆಲವು ಆಸ್ಟ್ರೇಲಿಯಾದ ಯುವಕರು ಸಹ ಭಾಗವಹಿಸಿದ್ದಾರೆ ಮತ್ತು ಭಾಗಿಯಾಗಿದ್ದಾರೆ. ಇಸ್ಲಾಮಿಕ್ ಸ್ಟೇಟ್ ಅನ್ನು ಭಯಾನಕ ಬೆದರಿಕೆ ಮತ್ತು ನಾಗರಿಕ ಜಗತ್ತಿಗೆ ಗಂಭೀರ ಬೆದರಿಕೆ ಎಂದು ಗುರುತಿಸಲಾಗಿದೆ. ಇತ್ತೀಚೆಗೆ, ಅಧ್ಯಕ್ಷ ಒಬಾಮಾ ಕೂಡ ಸೆಪ್ಟೆಂಬರ್ ಹನ್ನೊಂದು ರಂದು ರಾಷ್ಟ್ರವನ್ನುದ್ದೇಶಿಸಿ ಮಾಡಿದ ರಾಷ್ಟ್ರೀಯ ಭಾಷಣದಲ್ಲಿ, ಐಸಿಸ್ ಅನ್ನು ಎದುರಿಸಲು ಮತ್ತು ಅವರನ್ನು ಸಂಪೂರ್ಣವಾಗಿ ಕೆಳಮಟ್ಟಕ್ಕಿಳಿಸಲು ಮತ್ತು ನಾಶಮಾಡಲು ಸಮಗ್ರ ತಂತ್ರವನ್ನು ಘೋಷಿಸಿದರು. ಇತ್ತೀಚಿನ ವಾರಗಳಲ್ಲಿ ಭಯೋತ್ಪಾದಕ ಎಚ್ಚರಿಕೆಯನ್ನು ಎರಡನೇ ಅತ್ಯುನ್ನತ ಮಟ್ಟಕ್ಕೆ ಏರಿಸಲಾಯಿತು. ಹೆಚ್ಚಿನ ಸಂಖ್ಯೆಯ ಬ್ರಿಟಿಷ್ ಮುಸ್ಲಿಂ ಯುವಕರು ಇರಾಕ್ಗೆ ಹೋಗಿ ಇಸ್ಲಾಮಿಕ್ ಸ್ಟೇಟ್ ಉಗ್ರಗಾಮಿಗಳನ್ನು ಸೇರಿದ್ದಾರೆ ಎಂಬ ವರದಿಗಳು ಹರಿದು ಬಂದ ಕಾರಣ ಇದನ್ನು ಮತ್ತೆ ಮಾಡಲಾಯಿತು. Australian security intelligence organisation ASIO ನ ಮಹಾನಿರ್ದೇಶಕ ಡೇವಿಡ್ ಇರ್ವಿನ್ ಮಾಧ್ಯಮಗಳಿಗೆ, ಅವರು ಕಳವಳಕಾರಿ ಏಕೆಂದರೆ ಅವರು ಮನೆಗೆ ಬಂದರೆ, ಅವರು ತರಬೇತಿಯೊಂದಿಗೆ ಮತ್ತು ಸಂಭಾವ್ಯವಾಗಿ ಹೆಚ್ಚಿದ ಉದ್ದೇಶದಿಂದ ಮನೆಗೆ ಬರುತ್ತಾರೆ, ಎಂದು ಹೇಳಿದರು. ಆಸ್ಟ್ರೇಲಿಯಾದ ಗುಪ್ತಚರ ವರದಿಗಳು ಕನಿಷ್ಠ ಅರವತ್ತು ಆಸ್ಟ್ರೇಲಿಯನ್ನರು ಇದ್ದಾರೆ ಎಂದು ಸೂಚಿಸುತ್ತವೆ. ಭಯೋತ್ಪಾದನಾ ಆರೋಪಗಳಲ್ಲಿ ಶಿಕ್ಷೆಗೊಳಗಾದ ವ್ಯಕ್ತಿಗಳ ಪೌರತ್ವವನ್ನು ರದ್ದುಗೊಳಿಸಲು ಆಸ್ಟ್ರೇಲಿಯಾದ ಫೆಡರಲ್ ಸಂಸತ್ತು ಆಸ್ಟ್ರೇಲಿಯಾದ ಪೌರತ್ವ ತಿದ್ದುಪಡಿ, ಆಸ್ಟ್ರೇಲಿಯಾಕ್ಕೆ ನಿಷ್ಠೆ, ಮಸೂದೆ ಎರಡು ಸಾವಿರದ ಹದಿನೈದು ಅನ್ನು ಅಂಗೀಕರಿಸಿದೆ. ಹೊಸ ಶಾಸನವು ಸರ್ಕಾರವು ಭಯೋತ್ಪಾದನಾ ಅಪರಾಧಗಳಲ್ಲಿ ಶಿಕ್ಷೆಗೊಳಗಾದ ಎರಡು ರಾಷ್ಟ್ರೀಯತೆಗಳ ಪೌರತ್ವವನ್ನು ರದ್ದುಗೊಳಿಸಲು ಅನುವು ಮಾಡಿಕೊಡುತ್ತದೆ. ಪ್ರಮುಖ ನಿಬಂಧನೆಗಳು. ವಿದೇಶಗಳಲ್ಲಿ ನಿಷೇಧಿತ ಭಯೋತ್ಪಾದಕ ಗುಂಪಿನ ಪರವಾಗಿ ಹೋರಾಡಿದವರ ಪೌರತ್ವವನ್ನು ಸ್ವಯಂಚಾಲಿತವಾಗಿ ರದ್ದುಗೊಳಿಸಲಾಗುತ್ತದೆ. ಭಯೋತ್ಪಾದನಾ ಅಪರಾಧದಲ್ಲಿ ಶಿಕ್ಷೆಗೊಳಗಾದ ಮತ್ತು ಕನಿಷ್ಠ ಆರು ವರ್ಷಗಳ ಜೈಲು ಶಿಕ್ಷೆಗೆ ಒಳಗಾದ ವ್ಯಕ್ತಿಗೆ ಉಭಯ ಪೌರತ್ವ ಹೊಂದಿರುವವರು ತಮ್ಮ ಪೌರತ್ವವನ್ನು ಕಳೆದುಕೊಳ್ಳುತ್ತಾರೆ.
ಭಯೋತ್ಪಾದಕ ದಾಳಿಯನ್ನು ನಡೆಸಲು ತರಬೇತಿ ನೀಡುವುದು ಅಥವಾ ಪಡೆಯುವುದು, ಭಯೋತ್ಪಾದಕರನ್ನು ಸಂಸ್ಥೆಗಳು ಅಥವಾ ಭಯೋತ್ಪಾದನೆಗೆ ನೇಮಕ ಮಾಡಿಕೊಳ್ಳುವುದು ಅಥವಾ ಹಣಕಾಸು ಒದಗಿಸುವುದು ಮುಂತಾದ ಭಯೋತ್ಪಾದಕ ಕೃತ್ಯಗಳಲ್ಲಿ ತೊಡಗಿರುವವರು ಕಂಡುಬಂದಿದ್ದಾರೆ. ಹಿಂದಿನ ದಶಕದಲ್ಲಿ ಯಾವುದೇ ವ್ಯಕ್ತಿ ಭಯೋತ್ಪಾದನೆಯಲ್ಲಿ ಶಿಕ್ಷೆಗೊಳಗಾಗಿದ್ದರೆ, ಹೊಸ ಕಾನೂನು ಭಯೋತ್ಪಾದಕರ ಪೌರತ್ವವನ್ನು ರದ್ದುಗೊಳಿಸಲು ಅನುವು ಮಾಡಿಕೊಡುವ ಹಿಂದಿನ ಕ್ರಮಗಳನ್ನು ಹೊಂದಿದೆ. ಹಿನ್ನೆಲೆ. ಆಸ್ಟ್ರೇಲಿಯಾ ಸರ್ಕಾರದ ಪ್ರಕಾರ, ನಿಷೇಧಿತ ಭಯೋತ್ಪಾದಕ ಸಂಘಟನೆಯಾದ ಇಸ್ಲಾಮಿಕ್ ಸ್ಟೇಟ್ನಿಂದ ಆಸ್ಟ್ರೇಲಿಯಾ ಸೇರಿದಂತೆ ಪ್ರಪಂಚದಾದ್ಯಂತ ಪ್ರಸ್ತುತ ಭಯೋತ್ಪಾದಕ ಬೆದರಿಕೆಗಳಿಂದಾಗಿ ಈ ಕಾನೂನು ಅಗತ್ಯವೆಂದು ಪರಿಗಣಿಸಲಾಗಿದೆ. ಆಸ್ಟ್ರೇಲಿಯಾದಿಂದ I S ಉಗ್ರಗಾಮಿ ಗುಂಪುಗಳನ್ನು ಸೇರಲು ಇರಾಕ್ ಮತ್ತು ಸಿರಿಯಾಕ್ಕೆ ಭಯೋತ್ಪಾದಕ ನೇಮಕಾತಿಗಳ ಹರಿವಿನ ಬಗ್ಗೆಯೂ ಹೆಚ್ಚಿನ ಕಳವಳ ವ್ಯಕ್ತವಾಗಿದೆ.